ಸಾಕು ಸಾಕು.
ಹೇಳ ಕೂತಿರ್ತಿಲ್ಲ.
ಹಾ, ಆರಾಮಾಯ್ತು.
ಅದೆಂತ ನಿಮ್ಮ ಕೈಲಿ?
ಅದು ಇದು ಮಕ್ಕಳು ಇದು ನೀರು ಹಾಕಿ.
ಬಾರೆ ಅಮ್ಮ, ಕೂತ್ಕೋ.
ಬಿಸಾಕ್ಬೋದು.
ಅಮ್ಮ, ಕೂತ್ಕೋ.
ಅಜ್ಜಿ, ಹಿಂದೆ ಕೂತ್ಕೊಳ್ಳಿ.
ಅಲ್ಲ, ನಾನು ಹಿಂಗೆ ಹೇಳ್ತಿದ್ದೆ, ಅವಳು ಸೇಮ್ ಮಮ್ಮನ ನಂಗೆ. ಅವಳಿಗೆ ನಿಲ್ತಲೇ ಆಗೋದಿಲ್ಲ ಅವಳಿಗೆ.
ಅಲ್ಲ.
ಈ ಸಮಯದೊತ್ತಿಗೆ ಹಿಂಗೆ ಇಲ್ಲ. ಒಬ್ಳೆ ಹೂ ಹಾಕೊಳ್ಳೋದು ಇದಾಗ ಇಲ್ಲ, ನೀವು ಮೂರು ಬಲೆ ಹಾಕ್ತೇವೆ ಮತ್ತೆ.
ಇಲ್ಲ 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 ಇಲ್ಲ, ಹೋಗಿ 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 ಬೇಗ.
ಅಲ್ಲ, ಹಾಕ.
ನೈಟಿ ಹಾಕೊಂಡದಲ್ಲ ಅದಕ್ಕೆ.
ನೈಟಿ ಚಂದ ಉಂಟು, ಅದಕ್ಕೆ ಜೈ ಅನ್ಸ್ಬೋದು.
ಸರಿ, ಹಚ್ಚಿ.
ಬರೆ ಮತ್ತ. ವಿನುತಾ ಬಾ, ಬನ್ನಿ.
ಐಶು.
ಬನ್ನಿ, ನೀವು ಬನ್ನಿ ಅಕ್ಕ, ನೀವು ಬನ್ನಿ. ಅಲ್ಲ, ನೀವು ಬನ್ನಿ. ಮಕ್ಕಳಲ್ಲಿ ಇಲ್ಲಿ ನಿಂತ್ಕೊಳ್ಳಿ, ನಿಮ್ಗೆಲ್ಲ ಆರಾಮ.
ಮಕ್ಕಳಲ್ಲಿ.
ಹೋಗ್ತೀನಿ. ಬರ್ತ್ಡೇ ಈ ಸೈಡ್.
ಈ ಕಡೆ, ಈ ಕಡೆ ಬಾ, ಈಚೆ ಬಾ, ಈ ಕಡೆ, ಈ ಕಡೆ ಬನ್ನಿ.
ಭೂಮಿ ಬಾ ಮಗಳೇ, ನೀ ಬಾ. ಬಾರೆ ಬಾರೆ.
ಬಾರೆ ಭೂಮಿ.
ದೊಡ್ಡಮ್ಮ ಎಲ್ಲಿ ಹೋದ್ಲ? ಇಲ್ವಾ? ಆಮೇಲೆ ಅಡಿಲ್ಲ ಮಾಡೋಣ ಅಮ್ಮ, ವೇಟ್ ಮಾಡೋಣ.
ಮಾಡ್ತಿಲ್ಲ.
ಭೂಮಿ ನಿಂತ್ಕೊಳ್ಳೆ.
ಸಾಂಗ್ ಯಾರು ಹೇಳಿಲ್ಲ.
ಸಾಕು, ಮೂಕಾಂಬಿಕೆ ಎಲ್ಲರಿಗೂ ನೂರು ನೂರು ವರ್ಷ ಆಯುಷ್ಯ ಕೊಟ್ಟು ಸಾಕು.
ಹಾ, ಇರ್ಲಿ.
ಆಯ್ತಲ್ಲ? ಸ್ತುತಿಗೆ ಹಾಕಿದ್ನ ನಾನು.
ಹಾಕಿದ್ನ. ಇದು ಎಲ್ಲರಿಗೂ ಮಕ್ಕಳಿಗೆ
ಇಲ್ಲಿ ಒಂದು ಕ್ಯಾಂಡಲ್ ಹಚ್ಚುವ, ಹಚ್ಚು.
ಒಂಚೂರು ಮಕ್ಕಳು ದೂರ ಇದೆ, ಅದು ಕ್ಯಾಂಡಲ್ ಹಚ್ಬೇಕಿದ್ರೆ.
ಹೌದು, ಕೆಲಸಕ್ಕೆ ಕಷ್ಟ ಆಗ್ತದೆ.
ಹೌದು, ಹಾ, ಅಷ್ಟು ದೂರ ಬೇಡ. ಹಚ್ಚಿ ಯಾರು ಚಿಕ್ಕಪ್ಪ, ಹಚ್ಚಿ, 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 ಬೇಗ.
ಹಚ್ಚೆ.
ಹೋಗೆ, ನೀನು ಬಾರೆ.
ವಿನು ವಿನು, ನೀ ಕೂತ್ಕೊಳ್ಳೆ ತೊಂದ್ರೆ.
ಬಾರೆ ಆರಾಧ್ಯ, ಇಲ್ಲಿ ಬಾರೆ.
ಹೆದ್ರು ಬೇಡ. ಹಾ.
ಅಲ್ಲ, ಅದೊಂದ್ಸತಿ ಇದು ಹಾರುತ್ತಲ್ಲ.
ನಂಗ್ ಬಿಡ.
ಹಂಗೆ ಎಂತ ಆಗುದಿಲ್ಲ, ಒಂದ ಓಡೋದ ನೋಡು ಸ್ವಯಂ.
Happy birthday to you.
Happy birthday to you.
Happy birthday to you.
May the good God bless you. May the good God bless you. May the good God bless you and keep you. Happy birthday to you.
Claps ಹಾಕಿ. ಹಾ.
ಹಾಂ, ಆಯುಷ್ ಕೊಡು. ಹಾಂ, ಅಪ್ಪ ಅಮ್ಮ.
ಸಾಕಾ ಮೀನು?
ಅಮ್ಮಂಗೆ ಬೇಡ.
ಹಾಂ, ಅಲ್ಲ.
ಯೂಟ್ಯೂಬಲ್ಲಿ ಬರ್ಕಲ್ಲ.
ಹೌದು, ಅದಕ್ಕೆ ದೊಡ್ಡದಾದ್ರೆ ಒಂಚೂರು.
ಚಿಕ್ಕಪ್ಪ ಹೋಗಿ, ಚಿಕ್ಕಪ್ಪ.
ಚಿಕ್ಕಪ್ಪ ಹೋಗಿ.
ನಂಗೆ ಬೇಡ, ಅಲ್ಲ, ಮಕ್ಕಳಿಗೆ, ಮಕ್ಕಳಿಗೆ.
ಗಿಫ್ಟ್ ಇಲ್ಲ, ಇದನ್ನೇ ಕೊಡಿ, ಪ್ರೆಸೆಂಟ್ ಮಾಡ. ಅವಳು ಏನು ಬೇಕಾದ್ರೂ ತಗೊಳ್ಳಿ.
ಅದು ಇದು ನೋಡು, ರಕ್ಷಾದೇ ಕೈಯಲ್ಲಿ ಇದು ನೋಡು.
ಹಾಂ.
ನೀನು
ಅದು ಸೂರ್ಯ ಅದ್ರೊಳಗೆ ಕಟ್ ಮಾಡೋದು.
ಹೌದಲ್ಲ, ನಂಗೆ ಗೊತ್ತಾಗಿಲ್ಲ.
ಎಲ್ಲಿ ಎಲ್ಲಿ ಚಿಕ್ಕಪ್ಪ, ಎಲ್ಲ ಮಕ್ಕಳಿಗೆ.
ನಂಗೆ ಬೇಡ.
ನೀವು ಹಾಕೊಳ್ಳಿ, ತಿನ್ನಿ.
ಅಲ್ಲ.
ಅವಳು
ಅವಳಿಗೆ ಹಾಕಿಲ್ಲ.
ಹ್ಞೂ.
ತಗೊಳ್ಳ. Happy birthday.
ಹೌದಾ?
ಚೆನ್ನಾಗಿ ಕಾಣಿಸ್ತಿದೆ ಈ ಕಲರ್, ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ ಅಲ್ಲ?
ಹ್ಞೂ.
ಅಲ್ಲ, ಅವಳಿಗೆ ಈ ಕಲರ್ ಚೆನ್ನಾಗಿ ಕಾಣಿಸ್ತಿತ್ತು.
ಕಲರ್.
ಅಲ್ಲ, ಭಾರಿ ಚಂದ ಉಂಟು.
ಕೊಡು, ಕೊಡು.
ಅದೇ
ಅಜ್ಜಿ, ದೊಡ್ಡಮ್ಮಂಗೆಲ್ಲ ಕೊಟ್ಟು. ದೊಡ್ಡಮ್ಮ ಲೇಟ್ ಆಯ್ತು ಬರೋಕೆ.
ಇರ್ಲಿ ಇರ್ಲಿ.
ಇರಲಿ.
ಅದೆಲ್ಲ ಇದು ಮಾಡಿ, ಅದು ಸಾಕ ಮಕ್ಕಳಿಗೆಲ್ಲ ಇದು ಮಾಡಿ ಕೊಡು, ಪೀಸ್ ಮಾಡಿ ಕೊಡು.
ಕೊಟ್ಟಿಯಾ? ಅಲ್ಲ,
ಕೈ ತೊಳ್ಕೊ ಬಾ, ಹೋಗ.
ಈಗ
ಓ, ಕೈ ತೊಳ್ಕೊ ಬಾ, ಅದು ಇಲ್ವಾ?
ಹಾಗೆ ಅಂತ.
ಈಗ ನಾ ಎಲ್ಲರಿಗೂ
ಅಲ್ಲ, ಚಿಕ್ಕಮ್ಮ ಹಾಕ.
ಹಾಂ.
ಎಲ್ಲ ಬಂತಲ್ಲ ವಿಡಿಯೋ?
ಕಮೆಂಟ್ರಿ ಹೇಳ್ಕಲ್ಲ.
ನೆಕ್ಸ್ಟ್ ಬರ್ಬೇಕು.
ಕಮೆಂಟ್ರಿ.
ಕಾಮೆಂಟ್ರಿ ಗಿಮೆಂಟ್ರಿ ಅಂತ ಇಲ್ಲ, ಇದು ಲಾಂಗ್ ವಿಡಿಯೋ, ಹಾಗಾಗಿ ಹಾಗೆ ಹೋಗ್ತಾ ಇರುತ್ತೆ. ನಾವಿಲ್ಲಿ ಎಂತ ಮಾತಾಡತ್ತದ ಕಮೆಂಟ್ರಿ, ಅದು 1 ನಿಮಿಷದ ವಿಡಿಯೋ.
ಒಂದೊಂದು ಕಟ್ ಮಾಡಿ ಒಂದು ಕೊಡ್ತೆ.
ಕಟ್ ಮಾಡಿ ಕೊಡ್ತೀನಿ, ಈಚೆ ಬಾ.
ಹಾ?
ನಿಮ್ಗೊಂದು ಸೈಡ್.
ಹಾ, ಈಗ.
ರೀಲ್ಸ್ ಅದು ಈಗ ಸ್ವಲ್ಪ ಸ್ಟಾಪ್ ಮಾಡಿದೆ ಆಯ್ತಾ? ಹಾಂ.
ಅವಾಗಿಂದ ಕಾಣುತ್ತೆ.
ಹಾಂ, ಓಪನ್ ಮಾಡಿ ಈಗ, ಓಪನ್ ಮಾಡ, ಓಪನ್ ಮಾಡಿ, ಇಲ್ಲಿ ಇಲ್ಲಿ ಓಪನ್ ಮಾಡ.
ಹಾಂ.
ವಾವ್, ಅದು ಕ್ರೀಮ್ ಉಂಟು.
ಓಪನ್ ಮಾಡಬೇಡ, ಸಾಕು ಹಾಗೆ.
ಈಚೆ ಸೈಡ್. ಹ್ಞೂ.
ಈಚೆ ಸ್ವಯಂ ಕೊಡು, ಸ್ವಯಂ ಮಗ. ದೀಪಿಕಾ, ಹಾಂ, ಕೊಟ್ಟು.
ಹಾಂ.
ಎರಡು ಕೈ.
ಹಾಂ.
ಎಲ್ಲ ನಿಂತ್ಕೊಳ್ಳಿ ಮಕ್ಕಳೆಲ್ಲ, ನಿಂತ್ಕೊಳ್ಳಿ, ಎಲ್ಲರೂ ನಿಂತ್ಕೊಳ್ಳಿ.
ಚಿನ್ನಿ ಹೋಗು ಚಿನ್ನಿ.
ಭೂಮಿ ಹೋಗಿ ಫೋಟೋ.
ಹೋಗ ಹೋಗ ಹೋಗ.
ಹಾಂ.
ಹಾಂ.
ಆಮೇಲೆ
ಗಂಟು.
ಈಚೆ ಅಜ್ಜಿ ಒಂಚೂರ.
ಅಮ್ಮ ಹಾ, ತಡಿ.
ಚೂರು ಈಚೆ ಬನ್ನಿ.
ಅಮ್ಮ, ಒಂಚೂರು ಈಚೆ ಬರ.
ಅಯ್ಯೋ ಅಯ್ಯೋ, ಅವನು ಹೊಡುಕಿದ್ದ.
ನಂಗೆ ಕಾಣ್ತಿಲ್ಲ.
ಹಾಂ, ಆಯ್ತು.
ಸ್ಮೈಲ್. ಹಾಂ.
ಈಗ ಮದುವೆಗೆ ಒಂದು ಮೊಬೈಲ್ ತಗೊಂಬಾಯ್ತದೆ ಅವಳು. ಕಾಣಲ್ಲ.
ಮದ್ವೆಗ ಅವ್ ಶಮಂತ ಕೊಡ್ತಾ ಅಂದಿದ್ದ ಈಗ.
ಅಲ್ಲಿ ಇಡು. ಅಲ್ಲಿ ಇಡು.
ಆಯ್ತು ಆಯ್ತು, ಎಲ್ಲರಿಗೂ ಕೊಟ್ರಿ, ಎಲ್ಲರಿಗೂ. ಹಾಂ.
ಇದು ಡಿಸೆಂಬರ್ ನೀವು ಮಾಡಲ್ಲ.
ನೀನು ನಿನ್ ತಮ್ಮನಿಗೆ ಕೊಡು.
ಹೌದು.
ಸ್ವಯಂ ಕಂಡು ಯಾವ ಕಾಲದಲ್ಲಿ ಸಿಗುತ್ತಂತ ಹೇಳ್ಕೊಂಡು.
ಚಿಕ್ಕಪ್ಪ
ಹೌದಾ? ಉಳು ಉಳು ನೋಡು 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 ಕಳ್ಳಿ. ಹಾಂ, ನಂಗೆ ಕೊಡು ಮಗ ಚಾಕ್ಲೇಟ್, ನಂಗೆ ನಂಗೆ ಚಾಕ್ಲೇಟ್ ನಂಗೆ.
ಇನ್ನೊಂದಿತ್ತು ಫ್ರಿಜ್ಜಲ್ಲಿ ಬೇಕಾದ್ರೆ.
Thank you.
ಅಗ್ನಿ ಕೊಡ. ಅದು ಅವನಿಗೆ ನಾನು.
ಆರಾಧ್ಯಕ್ಕೆ thanks ಹೇಳು.
ಸಾಕು.
ಬಾಯಿ ಮುಚ್ಕೊಂಡಿದ್ದೆ ನಾನು.
ನೀ ತಗೊಂಬಕ್ಕೆ ಇಲ್ಲ, ನಿನ್ ಬರ್ಡೇ ನೀ ಕೊಡೋದಂತೆ ರಿಟರ್ನ್. ಹಾ ಹಾ, ಈಗ
ಆರಾಧ್ಯಂಗೆ ಮೇಕಪ್ ಮಾಡಿದ್ಯಾರು? ಅಲ್ಲ ಅಲ್ಲ, ಆರಾಧ್ಯಂಗೆ ಮೇಕಪ್ ಮಾಡಿದ್ಯಾರು? ಭಯಂಕರ ಮಾರಾತಿ, ನಮ್ಗೊಂದು ಬ್ಯೂಟಿ ಪಾರ್ಲರ್ ಅವಳು ಸಿಕ್ಕಿದ್ಲ ಅಂತ ಆಯ್ತು.
ಚಂದ ಆಯ್ತಲ್ಲ?
ಹಾಂ.
ಅವಳು ಒಬ್ಳನ್ನೇ ಫೋಟೋ.
5 ನಿಮಿಷಕ್ಕೆ ಮಾಡ್ಕೊಂಡು ಬಂದಿಲ್ಲ.
ಎಂತದು?
ಮೇಕಪ್.
ಯಾರು?
ಆರಾಧ್ಯ.
ಅವರೆಲ್ಲ ಹುಷಾರು.
ಅಲ್ಲ, ಚಂದ ಆಗಿತ್ತ?
ನಾಳೆ ಹಾ?
ಈಗಿನ ಮಕ್ಕಳಿಗೆ ಮೇಕಪ್ ಬೇಕೇ ಬೇಕು.
ನಾಳೆ ಎಕ್ಸಾಮ್, ಒಂಚೂರು ಪುಸ್ತಕ ಮುಟ್ಲಿಲ್ಲ ಹೋಯ್ತು.
ಇದಕ್ಕೆ ಎಷ್ಟು ಬೀಳ್ಸಿತ್ತಂತ ಹೇಳಿ.
ನೀ ಹೋಗ, ನೀ ಹೋಗ.
ನಾ ಇಷ್ಟು ವರ್ಷದೊಳಗೆ ಇದು ಫಸ್ಟ್ ಟೈಮ್.
ನಾನು ರೌಂಡ್ ಹಾಕೊಂಡು.
ಹಾ?
ಮುನ್ನೆ ಮುನ್ನೆ, ನೀ ಎಂತ ಮಾಡ್ತಿದ್ದೆ? ಬಾ ಇಲ್ಲಿ.
ನಾವಿಲ್ಲಿ ಮಾರ್ಕ್ ಬರ್ತಿಲ್ಲ.
ಬಾ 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 ಬಾ. ಹಾ, ಓಪನ್ ಮಾಡು, ಓಪನ್ ಮಾಡು.
ಕಲ್ತಿದ್ದಲ್ಲ, ಮಾರ್ಕ್ ಬರ್ತಿತ್ತು. ಈ ಸರಿ ಮಾರ್ಕ್ ಇಲ್ಲ ನಂಗೆ, ಪುರ್ಸೊತ್ತಿಲ್ಲ. ಹೋಮ್ವರ್ಕ್ ಎಲ್ಲ ಮಾಡ್ತಾರೆ ಎಲ್ಲ, ಕ್ವಶನ್ ಅಂಡ್ ಆನ್ಸರ್. ಈ ಸರಿ ಅಂತ ಮಾಡಿಲ್ಲ, ಗೊತ್ತಿಲ್ಲ.
ಚಂದ ಉಂಟಲ್ಲ?
ಹ್ಮ್.
ಹಾ? ಚಂದ ಉಂಟಲ್ಲ? ಹಾಕೊಂಡ್ಬಿಡೋದು ಒಂದ್ಸಲ, ಹಾಕೊಂಡು ಫೋಟೋ ತೆಗುವ.
ಸರಿ.
ಏ, ಇಲ್ಲಿ ಬೇಡ, ಒಳಗೋಗಿ ಹಾಕೋ.
ಒಳಗೋಗಿ ಹಾಕಬಾ.
ಐಶು, ಒಂದು ಹಾಕು. ಇಲ್ಲ ಇಲ್ಲ, ಹಾ ಹೌದಾ? ಸುದ್ದಿ ಕೂತ್ಕೋ.
ದೀಪಿಕಾ, ಎಷ್ಟನೇ ಕ್ಲಾಸೆ ನೀನು?
ಎಲ್ಲ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ಅಲ್ಲ. ಹಾ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಓಯ್.
ಮಮತೆ ಇಲ್ಲ, ಮಮತೆಗ ಗುರು ಗುರು.
ಅಲ್ಲ ಅಲ್ಲ, ನಿಮ್ಗೆ ಬೇಡ.
ನಿಮ್ಮಲ್ಲಿ ಇಡೀ ಬಾಡಿ ಶೇಕ್.
ನಿಂದು ಆಯ್ತು, ನಿಂದು ಆಯ್ತು. ಮತ್ತೆಂತ ಬೇಕು ನಿಂಗೆ?
ಆಕ್ಟಿವ್ ಇದ್ದ ಒಂದೇ ಸರಿ ಇದಾಯ್ತು ಏನೋ ನೂರು
ಹಾಂ, ಹೇಳು ಬಂಗಾರಿ. ಅದು ಕಾಣಿಸ್ಲಿಲ್ಲ, ಮಕ್ಕಳೆಲ್ಲ ಮುತ್ತಾಕೊಂಡಿದ್ದು.
ಅಯ್ಯೋ, ನಿಮ್ ಜೋಶ್ ಜೋಶ್ ಎಲ್ಲ ತೆಗಿಬೇಡ್ರಿ.